It's not a game, it's a rage thing.
Hello, ನಮಸ್ತೆ, welcome back to our channel. So ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ time management ಬಗ್ಗೆ ನಿಮ್ಮ ಜೊತೆ ಸ್ವಲ್ಪ ಶೇರ್ ಮಾಡ್ತೀನಿ. ಮನೆಯಲ್ಲೇ ಇರುವಂತಹ ಗೃಹಿಣಿಯರಿಗೆ ಇದು ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಹಾಗೆ ನಾನಿಲ್ಲಿ ಡಿಮಾರ್ಟಲ್ಲಿ ಸ್ವಲ್ಪ ಗ್ರಾಸರಿಯನ್ನು ಆರ್ಡರ್ ಮಾಡಿದ್ದೆ, ಅದು ಕೂಡ ಇವತ್ತು ಬೆಳಿಗ್ಗೆನೆ ಬಂತು. ಸೊ ನಾನು ಅವಾಗವಾಗ ಏನೆಲ್ಲ ಖಾಲಿ ಆಗಿತ್ತು ಅದನ್ನು ಆರ್ಡರ್ ಮಾಡ್ತೇನೆ. ಹಾಗೆ ಊರಿಂದ ತಂದಿರುವಂತಹ ಸಕ್ಕರೆ ಬೆಲ್ಲ ಕೂಡ ಇತ್ತು, ಅದರಿಂದ ಸ್ವಲ್ಪ ಸ್ವೀಟನ್ನು ಕೂಡ ಮಾಡೋಣ ಅಂತ ಹೇಳಿ. ಸೊ ಹಾಗೆ ಪೀನಟ್ ಬಟರನ್ನು ಕೂಡ ತರಿಸಿದ್ದೆ. ಅದ್ವಿನ್ಗೆ ಅವಾಗವಾಗ ಟಿಫಿನ್ ಬಾಕ್ಸ್ಗೆ ಬೇಕಾಗುತ್ತೆ. ಇನ್ನು ಹಿಂಗು ಖಾಲಿಯಾಗಿತ್ತು. ಜೊತೆಗೆ ನಾನಿಲ್ಲಿ ವಾಟರ್ ಬಾಟಲ್ ಕೂಡ ತರಿಸಿದ್ದೆ. ಅದ್ವಿನ್ಗೆ ತುಂಬ ಸಾರಿ ನಾನು ವಾಟರ್ ಬಾಟಲನ್ನು ತಂದಾಯಿತು. ಅದೇನಾಗುತ್ತೆ ಅಂತ ಹೇಳಿದರೆ ಕೆಳಗಡೆ ಬಿದ್ದಾಗ ಹೋಗ್ಬಿಡತ್ತೆ. ಏನಾಗುತ್ತೋ ಗೊತ್ತಿಲ್ಲ, ಮಂತ್ಲಿ ಒಂದೊಂದು ಬಾಟಲ್ ಬೇಕಾಗುತ್ತೆ. ಈ ಸಾರಿ ಒಂದು ನಾರ್ಮಲ್ ಆದಂತಹ ಬಾಟಲನ್ನು ತರಿಸಿದ್ದೀನಿ. ಸೊ ಎಷ್ಟು ಟೈಮ್ ಬರುತ್ತೆ ಅಂತ ನೋಡಬೇಕು. ಇನ್ನು ನನಗೂ ಕೂಡ ಒಂದು ವಾಟರ್ ಬಾಟಲ್ ಬೇಕಾಗಿತ್ತು. ಸೊ ಅದನ್ನು ಕೂಡ ತರಿಸಿದ್ದೆ. ತುಂಬಾ ಚೆನ್ನಾಗಿತ್ತು. ತುಂಬ ದಿನದಿಂದ ಇದನ್ನು ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ನೀರನ್ನು ಕುಡಿಯೋದಂದರೆ ಅಷ್ಟೊಂದೇನೋ ಇಷ್ಟ ಆಗೋದಿಲ್ಲ. ಯಾಕಂದರೆ ಟೈಮಿಗೆ ಸರಿಯಾಗಿ ಡೈಲಿ 3 ಲೀಟರ್ ಕುಡಿಬೇಕು ಅಂತ ಹೇಳ್ತಾರೆ. ಒಂದೊಂದು ಸಾರಿ ನಾನು 1-2 ಗ್ಲಾಸ್ ಕುಡಿಯೋದನ್ನು ತುಂಬಾ ಕಷ್ಟ. ಟೀ ಕುಡಿದ್ರೆ ಆಯಿತು. ಸೊ ಅದರ ಜೊತೆ ನಾನು ನೀರನ್ನು ಡೈಲಿ 1 ಗ್ಲಾಸ್ ಹಾಕಿ ಕುಡಿತೀನಿ ಅಷ್ಟೇ. ಸೊ ಹಾಗಾಗಿ ಇದು ನನಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳಿ ಈ ಬಾಟಲನ್ನು ಯಾವತ್ತಿಂದನೂ ತೆಗೆದುಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ನೀರು ನಾವು ಬಾಯಾರಿಕೆ ಆದಾಗ ಕುಡಿಯೋದಕ್ಕೂ ಬಾಯಾರಿಕೆ ಆಗೋ ಮುಂಚೆ ಕುಡಿಯೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ನಾನು ಅವಾಗವಾಗ ಬಾಯಾರಿಕೆ ಆದಾಗ ಮಾತ್ರ ಕುಡಿತಾ ಇದ್ದೆ. ಸೊ ಇದನ್ನು ತೆಗೆದುಕೊಂಡು ಬಂದರೆ ಸ್ವಲ್ಪ ಮೋಟಿವೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ತೆಗೆದುಕೊಂಡೆ. ಇದರಲ್ಲಿ ಟೈಮಿಂಗ್ಸ್ ಇದೆ, ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ನೀರು ಕುಡಿಬೋದು ಅಂತ ಇರುತ್ತೆ. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡೆ.
It's not a game, it's a rage thing.
ಹಾಗೆ ಇವತ್ತಿನ ವಿಡಿಯೋದಲ್ಲಿ ಟೈಮ್ ಮ್ಯಾನೇಜ್ಮೆಂಟನ್ನು ನಾವು ಹೇಗೆ ಮಾಡ್ಬೋದು, ಮನೆಯಲ್ಲಿ ಇರುವಂತಹ ಗೃಹಿಣಿಯರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಬೆಳಿಗ್ಗೆ ಏಳೋದಕ್ಕಿರ್ಬೋದು ಅಥವಾ ಟೈಮಿಗೆ ಸರಿಯಾಗಿ ಕೆಲಸ ಮಾಡೋದಕ್ಕಿರ್ಬೋದು, ಇದು ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಟೈಮರನ್ನು ಯೂಸ್ ಮಾಡ್ಕೋತೀನಿ. ನಾವು ಅಲ್ರಮ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಟೈಮರನ್ನು ಸೆಟ್ ಮಾಡ್ಕೋಬಹುದು. ನಾನು ಯಾವ ರೀತಿಯಾಗಿ ಸೆಟ್ ಮಾಡ್ಕೋತೀನಿ ಅಂದರೆ, ಬೆಳಿಗ್ಗೆ 5 ಗಂಟೆಗೆ ಏಳ್ತೀವಿ. 5 ಗಂಟೆಗೆ ಏಳೋದಾದರೆ 4:30ಗೆ ನಾನು ಅಲ್ರಮನ್ನು ಸೆಟ್ ಮಾಡ್ಕೋತೀನಿ. 5 ಗಂಟೆಗೆ ಒಮ್ಮೆ ಸೆಟ್ ಮಾಡ್ಕೋತೀನಿ, 5:30ಗೆ ಒಮ್ಮೆ ಸೆಟ್ ಮಾಡ್ಕೋತೀನಿ. 4:30ಗೆ ಒಮ್ಮೆ ಟೈಮನ್ನು ಸೆಟ್ ಮಾಡಿಕೊಂಡ್ರೆ 5 ಗಂಟೆಗಾದರೂ ನಾವು ಏಳ್ಬಹುದು.
4:30ಗೆ ಆಗಲ್ಲ ಅಂತ ಆದರೆ 5 ಗಂಟೆಗೆ ಮತ್ತೆ ಕೂಗುತ್ತೆ. ಅವಾಗ ಟೈಮ್ ಆಯಿತು ಅಂತ ಹೇಳಿ ಏಳಲಿಕ್ಕಾಗತ್ತೆ. 5 ಗಂಟೆಗೂ ಆಗಿಲ್ಲ ಅಂತ ಹೇಳಿದರೆ 5:30ಕ್ಕೂ ಕೂಡ ಏಳ್ಬಹುದು. ಸ್ಕೂಲ್ಗೆ ಹೋಗುವ ಮಕ್ಕಳು ಇದ್ರೆ ನಮಗೆ ಏನಾಗುತ್ತೆ, ಟಿಫಿನ್ ಬಾಕ್ಸ್ ರೆಡಿ ಮಾಡಲಿಕ್ಕೆ ಬೆಳಿಗ್ಗೆ ಏಳಲೇಬೇಕಾಗತ್ತೆ. ಅಂತ ಟೈಮಲ್ಲಿ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ಟೈಮನ್ನು ಸೆಟ್ ಮಾಡ್ಕೊಳ್ಳೋದ್ರಿಂದ ಇವತ್ತೆಲ್ಲ ನಾಳೆ ಆ ಟೈಮ್ಗೆ ನಾವು ಸೆಟ್ ಆಗೇ ಆಗ್ತೀವಿ. ನೀವಿಲ್ಲಿ ನೋಡಬಹುದು, ರಿಂಗ್ ಒನ್ಸ್ ಮತ್ತೆ ಕಸ್ಟಮ್ ಅಂತ ಇದೆ. ರಿಂಗ್ ಒನ್ಸ್ ಅಂತ ಹೇಳಿದ್ರೆ ಒಂದೇ ದಿನ ಮಾತ್ರ ಅಲ್ರಾಮ್ ಆಗುತ್ತೆ. ಕಸ್ಟಮ್ ಅಂತ ಹೇಳಿದ್ರೆ ವೀಕ್ ಫುಲ್ಲು ಅಲ್ರಾಮ್ಗೆ ಹೋಗುತ್ತೆ. ಇಲ್ಲಿ Sunday, Monday, Tuesday, Wednesday, Thursday ಯಾವ ದಿನ ನಮಗೆ ಬೇಕು ಅದನ್ನು ಸೆಟ್ ಮಾಡಿಕೊಂಡ್ರೆ ದಿನ ಅದೇ ಟೈಮ್ಗೆ ಅಲ್ರಾಮ್ಗೆ ಹೋಗುತ್ತೆ. ಇನ್ನು ನಾನು ಬೆಳಿಗ್ಗೆ 4:30ಯಿಂದ ಹಿಡಿದು ಸಂಜೆ ಮಲಗೋ ತನಕ ಅಲ್ರಾಮ್ ಇಟ್ಕೋತೀನಿ. ಎದ್ದೇಳಲಿಕ್ಕೆ, ಟಿಫಿನ್ ಬಾಕ್ಸ್ ರೆಡಿ ಮಾಡಲಿಕ್ಕೆ, ಕ್ಲೀನಿಂಗ್ ಮಾಡ್ಕೊಳ್ಳಿಕ್ಕೆ, ಅದ್ವಿನ ಸ್ಕೂಲ್ಗೆ ಡ್ರಾಪ್ ಮಾಡಲಿಕ್ಕೆ, ಆರ್ನಾಳ ಡ್ರಾಪ್ ಮಾಡಲಿಕ್ಕೆ, ಪ್ರತಿ ಒಂದಕ್ಕೂ ನಾನು ಯಾಕೆ ಇಟ್ಕೋತೀನಿ ಅಂತ ಹೇಳಿದರೆ, ಇವಾಗ ನಾನು ಮೊಬೈಲನ್ನು ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫಾರ್ ಎಕ್ಸಾಂಪಲ್ ಇವಾಗ ಶಾರ್ಟ್ ವಿಡಿಯೋ ಅಂತ ಹೇಳ್ಬಹುದು. ಇವಾಗ ಅದು ತುಂಬಾನೇ ಟ್ರೆಂಡಿ ಆಗಿತ್ತು. ಒಮ್ಮೆ ಯಾವುದಾದ್ರೂ ಒಂದು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದೊಂದು ಬರ್ತಾನೆ ಇರುತ್ತೆ. ಅದನ್ನ ನೋಡ್ತಾ ನೋಡ್ತಾ 1 ಅವರ್ ನಾವು ಅಲ್ಲೇ ಕಳೆದ್ ಬಿಡ್ತೀವಿ. ಅವಾಗ ಈ ಟೈಮರ್ ನಮ್ಮನ್ನ ಪುಷ್ ಅಪ್ ಮಾಡುತ್ತೆ. ಹಾಗಾಗಿ ಟೈಮರ್ ಅನ್ನ ಯೂಸ್ ಮಾಡ್ಕೊಂಡು ನಾವು ಅಡುಗೆ ಅಥವಾ ದಿನನಿತ್ಯದ ಕೆಲಸ ಮಾಡೋದ್ರಿಂದ ದಿನಾಲೂ ಆಗುವಂತಹ ಕೆಲಸ ಅದೇ ಟೈಮ್ಗೆ ಆಗ್ಬಿಡುತ್ತೆ. ಗೃಹಿಣಿಯರು ಅಂದ್ಮೇಲೆ ಅವರಿಗೆ ಪಾತ್ರೆ ತೊಳೆಯೋದು, ನೆಲ ಗುಡಿಸೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ತುಂಬಾನೇ ಬ್ಯುಸಿಯಾಗಿರೋರಿಗೆ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಹಲವಾರು ಆಪ್ಷನ್ ಕೂಡ ಇತ್ತು. ಬೆಳಿಗ್ಗೆ ಎದ್ದೇಳೋದ್ರಿಂದ ಹಿಡಿದು ರಾತ್ರಿ ಮಲಗೋ ತನಕ ನೀವು ಯಾವೆಲ್ಲ ಕೆಲಸಗಳನ್ನ ಮಾಡ್ತೀರಿ ಅನ್ನೋದನ್ನು ಕೂಡ ಇದರಲ್ಲಿ ಬರೆದುಕೊಳ್ಬಹುದು. ಬೆಳಿಗ್ಗೆ ಎದ್ದೇಳಲಿಕ್ಕೆ ಗುಡ್ ಮಾರ್ನಿಂಗ್ ಅಂತ ಬರೆದ್ರೆ ಬ್ರೇಕ್ಫಾಸ್ಟ್ ಅಂತ ಬರಿಬಹುದು, ಕ್ಲೀನಿಂಗ್ ಅಂತ ಬರಿಬಹುದು, ಲಂಚ್ ಅಂತ ಬರಿಬಹುದು. ಆ ರೀತಿ ಎಲ್ಲ ಬರೆದ್ರಿಂದ ಯಾವುದಕ್ಕೆ ಅಲಾರಾಮ್ ಹೋಗ್ತಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಹಾಗೆ ನಿಮಗೆ ಇಷ್ಟವಾದ ರಿಂಗ್ ಟೋನ್ ಕೂಡ ಸೆಟ್ ಮಾಡಿ ಇಟ್ಕೋಬಹುದು. ಎಲ್ಲ ಸಲನೂ ಒಂದೇ ರಿಂಗ್ ಟೋನ್ ಬೇಕಂತೇನಿಲ್ಲ, ಎಲ್ಲ ರಿಂಗ್ ಟೋನ್ ಕೂಡ ಚೇಂಜಸ್ ಆಗಿ ಇಟ್ಕೋಬಹುದು. ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರು, ಯಾವಾಗ ಎಡಿಟಿಂಗ್ ಮಾಡ್ತೀರಾ, ಯಾವಾಗೆಲ್ಲ ಈ ಕೆಲಸವನ್ನೆಲ್ಲ ಮಕ್ಕಳನ್ನ ಇಟ್ಕೊಂಡು ಮಾಡ್ತೀರಾ ಅಂತ ಹೇಳಿ. ಸೊ ಇದನ್ನು ನಾನು ಯೂಸ್ ಮಾಡೋದ್ರಿಂದ ಇದು ನನಗೆ ತುಂಬಾನೇ ಅಂದರೆ ತುಂಬಾನೇ ಹೆಲ್ಪ್ ಆಗಿತ್ತು. ಸೊ ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿ, ಸೆಟ್ ಆಗಲಿಕ್ಕೆ ಒಂದು 15 ದಿನನೇ ಸಮಯ ಹಿಡಿಬಹುದು. ಆದರೂ ಕೂಡ ಇದೊಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ಬಹುದು. ಟ್ರೈ ಮಾಡಿ ಹೇಗಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನೀರನ್ನು ಕುಡಿಲಿಕ್ಕೆ ಇವತ್ತು ನಾನು ಬಾಟಲನ್ನು ತೆಗೆದುಕೊಂಡೆ. ಬಾಟಲ್ ಕೂಡ ಅಷ್ಟೇನೆ ತೆಗೆದುಕೊಂಡು ನೀರನ್ನು ಹಾಕಿ ಇಟ್ಕೋತೀನಿ. ಅವಾಗವಾಗ ಕುಡಿಲಿಕ್ಕೂ ಕೂಡ ಮರ್ತೋಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ 7, 8, 9, 10 ಅಂತ ಹೇಳಿ ಟೈಮರನ್ನು ಫಿಕ್ಸ್ ಮಾಡ್ಕೋತೀನಿ. ಅವಾಗ ನಮಗೆ ಇವಾಗ 7 ಗಂಟೆ ಆಯಿತು, 8 ಗಂಟೆ ಆಯಿತು, 9 ಗಂಟೆ ಆಯಿತು ಅನ್ನೋದು ತಲೆಯಲ್ಲಿ ಕೂತ್ಕೊಬಿಡತ್ತೆ. ಸೊ ಅಂಥ ಟೈಮಲ್ಲಿ ನೀರನ್ನು ಕುಡಿಬಹುದು. ಆ ಬಾಟಲಲ್ಲೂ ಕೂಡ ಗಂಟೆಗೆ ಇಂತಿಷ್ಟು ನೀರು ಕುಡಿಬೇಕು ಅಂತ ಇತ್ತು. ಗಂಟೆನ ಈ ಟೈಮರ್ ನೆನ್ಪು ಮಾಡಿದ್ರೆ ನೀರು ಕ್ವಾಂಟಿಟಿಯಲ್ಲಿ ಕುಡಿಬೇಕು ಅನ್ನೋದು ಅದು ನೆನ್ಪು ಮಾಡುತ್ತೆ. ಇದು ಕೂಡ ಸಹಾಯವಾಗುತ್ತೆ. ಅವಾಗ ನಾವು ದಿನಕ್ಕೆ 2ರಿಂದ 3 ಲೀಟರ್ ಕೂಡ ಕುಡಿಬಹುದು. ಇದು ಕೂಡ ನನಗೆ ಸೆಟ್ ಆಗ್ಲಿಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಬಹುದು. ಸೆಟ್ ಆದ ನಂತರ ನೀರು ಕೂಡ ದಿನಾಲೂ ನಾನು 2ರಿಂದ 3 ಲೀಟರ್ ಕುಡಿಬಹುದು ಅಂತ ಅಂದ್ಕೊಳ್ತೀನಿ. ದೇಹದಲ್ಲಿ ಯಾವುದೇ ಪ್ರಾಬ್ಲಮ್ ಇರಲಿ, ಅದಕ್ಕೆ ನೀರು ತುಂಬಾನೇ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ನಾವು ನೀರನ್ನೇ ಸರಿಯಾಗಿ ಕುಡಿತಿಲ್ಲ ಅಂತ ಆದ್ರೆ ಹಲವಾರು ಹೆಲ್ತ್ ಇಶ್ಯೂಸ್ ನಮ್ಮನ್ನ ಹುಡ್ಕೊಂಡು ಬರುತ್ತೆ. ಗೊತ್ತಿದ್ದು ಕೂಡ ನೀರನ್ನು ಕುಡಿಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತಿನ ದಿನದಿಂದ ನಾನು ನೀರನ್ನು ಕಂಪಲ್ಸರಿಯಾಗಿ ದಿನಕ್ಕೆ 2 ಲೀಟರ್ ಆದರೂ ಕುಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಅನ್ನೋದನ್ನು ನೋಡಬೇಕು. ಸೊ ನೋಡಿದ್ರಲ್ಲ, ನಾನು ಈ ರೀತಿಯಾಗಿ ಟೈಮನ್ನು ಮ್ಯಾನೇಜ್ ಮಾಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್ ಹಾಯ್. ಆರ್ನಾಗೆ ಫುಲ್ ಬೇಜಾರು ಇವತ್ತು. ಹೋಗು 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 ಹೋಗು. Very good. P2 P2 press ಕರೋ. Very nice. Yes, good girl. Happy. ಯಾಕೆ ನಿನಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಬೇಜಾರಾಗ್ತೈತಿ ಇವತ್ತು?
ಚಾಕ್ಲೇಟ್
ಚಾಕ್ಲೇಟಲ್ಲಿದೆ, ತೆಗೆದುಕೊಡು. ಹ್ಞೂ, ಖುಷಿ ಇಲ್ಲ ನಿನಗೆ?
ಇವತ್ತು ಮೂರನೇ ದಿನ ಆರ್ನ ಸ್ಕೂಲಿಗೆ ಹೋಗ್ತಾ ಇರೋದು. ಇವತ್ತು ತುಂಬಾ ಅಪ್ಸೆಟ್ ಆಗಿದ್ಲು, ಹೋಗ್ಲಿಕ್ಕೇ ಅಷ್ಟೊಂದೇನು ಮನಸ್ಸು ಮಾಡ್ತಾ ಇರಲಿಲ್ಲ. ಸೊ ಪುಷಪ್ ಮಾಡಿದ್ದೆ. ಬಟ್ ಹಾಗೆ ಇವಾಗ ಹೋಗ್ತಿರ್ಬೇಕಾದ್ರೆ ಸ್ವಲ್ಪ ಖುಷಿ ಆಯಿತು. ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಖುಷಿ ಆಗ್ಬಿಡತ್ತೆ. ಹಾಗೆ ಸ್ಕೂಲ್ ನೋಡಿದ ತಕ್ಷಣ ಅಂದ್ಕೊಳ್ತಾಳೆ, ಇವತ್ತು ಹೋಗಲೇಬೇಕಲ್ವಾ, ಇನ್ನೂ ಹತ್ತು ಏನು ವೇಸ್ಟ್ ಅಂತ ಹೇಳಿ.
ಕ್ಯಾ ಅಲೌಡ್ ನಹೀ ಹೈ ಕ್ಯಾ ಸ್ಕೂಲ್ ಪೇ?
ಲಿಪ್ಸ್ಟಿಕ್.
ಓ, ಅದಕ್ಕೆ ನೀ ಲಿಫ್ಟಿಗೆ ಹಾಕೊಂಡಿಲ್ಲ?
ನೀನು
ನಾನು ಹಾಕೊಂಡಿಲ್ಲಪ್ಪ ನಿನಗೋಸ್ಕರ. ಅದು ನಾ ಮೊನ್ನೆ ಹಾಕೊಂಡಿದ್ದೆ.
ಬ್ಯಾಗ್.
ಹ್ಞೂ.
ಬ್ಯಾಗ್.
Ready? Third day of school, Arna. Third day of school.
School ಹತ್ರ ಹೋದ್ಮೇಲೆ ಅವಳು ಸರಿಯಾಗಿ ಬಿಟ್ಲು. ಸೊ ಇವಾಗ ಕರೆದುಕೊಂಡು ಹೋಗ್ಲಿಕ್ಕೂ ಕೂಡ ಬಂದೆ. ಇನ್ನು ಈವ್ನಿಂಗ್ ನಮ್ಮ ಮನೆ ಹತ್ರ ಮಾರ್ಕೆಟ್ ಓಪನ್ ಆಗಿತ್ತು. ಸೊ ತುಂಬಾ ಫ್ರೆಶ್ ಆದಂತಹ ತರಕಾರಿ ಸಿಗುತ್ತೆ. ಇವತ್ತು ವೆಡ್ನೆಸ್ಡೇ, ಇನ್ನು ಪ್ರತಿ ವೆಡ್ನೆಸ್ಡೇ ಇಲ್ಲಿ ತರಕಾರಿ ಇರುತ್ತೆ. ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತೆಗೆಸ್ಕೊಂಡು ಬಂದೆ. ಹಾಗೆ ಬರಬೇಕಾದ್ರೆ ಲಿಫ್ಟ್ ಹತ್ತಿರ ಆ್ಯಡನ್ನು ಕೊಡ್ತಾ ಇದ್ರು. ಈ ಆ್ಯಡ್ ಬಂದು ನಮ್ಮ ಮರವಂತೆ ಬೀಚ್, ಇದು ಬಂದು ಟ್ರಾವೆಲ್ ಅಡ್ವರ್ಟೈಸ್ಮೆಂಟು. ಆದರೂ ಕೂಡ ನಮ್ಮ ಊರಿಂದು ಏನಾದರೂ ಒಂದು ಇದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಇದು ಬಂದು ಸಿಹಿ ನೀರು, ಉಪ್ಪು ನೀರು ಇದೆಯಲ್ಲ, ಮಿಡಲಲ್ಲಿ ನಮಗೆ ಪುಣೆಗೆ ಹೋಗುವಂಥ ರೋಡ್ ಇದೆಯಲ್ಲ, ಅದು ತೋರಿಸ್ತಾ ಇದ್ರು. ಹಾಗೆ ಪ್ರತಿದಿನ ಇದರಲ್ಲಿ ಏನಾದರೂ ಆ್ಯಡ್ ಕೊಡ್ತಾನೆ ಇರುತ್ತಾರೆ. ಸೊ ಇವತ್ತು ಕರ್ನಾಟಕದ್ದು ಆ್ಯಡ್ ಬಂದಿತ್ತು, ತುಂಬಾನೇ ಖುಷಿ ಆಯಿತು. ನಮ್ಮ ಊರಿಂದ ಏನಾದರೂ ಇದ್ರೆ ತುಂಬಾನೇ ಖುಷಿ ಕೊಡುತ್ತಲ್ವಾ. ಸೊ ಹಾಗೆ ಇವಾಗ ಮನೆಗೆ ಬಂದಮೇಲೆ ಏನೆಲ್ಲ ತರಕಾರಿ ತಂದಿದ್ದೆ ಅಂದರೆ ಸ್ವಲ್ಪ ಫ್ರೆಶ್ ಆಗಿರುವಂತಹ ಟೊಮೆಟೊ, ಹಾಗೆ ಮಶ್ರೂಮ್ ಕೂಡ ತೆಗೆದುಕೊಂಡೆ. ಇನ್ನು ಮಕ್ಕಳಿಗೆ ಹಣ್ಣುಗಳನ್ನು ತೆಗೆದುಕೊಂಡೆ. ಜೊತೆಗೆ ನಾನಿಲ್ಲಿ ಹಳದಿ ಕೊಂಬನ್ನು ತೆಗೆದುಕೊಂಡೆ.
ಇದು ಏನಕ್ಕೆ ತೆಗೆದುಕೊಂಡೆ ಅಂತ ಗೊತ್ತಿಲ್ಲ. ಸೊ ಏನಾದರೂ ಒಂದು ಮಾಡಬೇಕು. ಜೊತೆಗೆ ಮಕ್ಕಳಿಗೆ ಇಲ್ಲಿ ಸ್ನ್ಯಾಕ್ಸನ್ನು ಕೂಡ ತೆಗೆದುಕೊಂಡೆ. ಹಾಗೆ ಊರಿಂದ ತಂದಿರುವಂತಹ ಸಕ್ಕರೆ ಬೆಲ್ಲದಲ್ಲಿ ಇವಾಗ ಒಂದು ಜಾಮನ್ನು ಮಾಡ್ತಾ ಇದ್ದೀನಿ. ಇದು ಬಂದು ನೆಲ್ಲಿಕಾಯಿ ಜಾಮ್. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ, ಊರಿಗೆ ಹೋಗಬೇಕಾದ್ರೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ಇವಾಗ ಮತ್ತೆ ಮಾಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಬೆಲ್ಲವನ್ನು ಕರಗಿಸ್ಕೊಳ್ತಾ ಇದ್ದೆ. ಇದಕ್ಕೂ ಮೊದಲು ನಾನು ನೆಲ್ಲಿಕಾಯಿಯನ್ನು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ, ಜೊತೆಗೆ ಅದನ್ನು ರುಬ್ಬಿ ಕೂಡ ಇಟ್ಕೊಂಡಿದ್ದೆ. ಸೊ ಇವಾಗ ನಾನು ಇದನ್ನು ಸ್ವಲ್ಪ ನೀರನ್ನು ಹಾಕಿ ಕರಗಿಸಿ ನಂತರ ನಾನು ರುಬ್ಬಿಕೊಂಡಿರುವಂತಹ ನೆಲ್ಲಿಕಾಯನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನೆಲ್ಲಿಕಾಯನ್ನು ಈ ರೀತಿಯಾಗಿ ಜಾಮ್ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ಇಷ್ಟ ಕೂಡ ಆಗತ್ತೆ, ಹಾಗೆ ಹೆಲ್ತ್ಗೂ ಕೂಡ ನೆಲ್ಲಿಕಾಯಿ ತುಂಬಾ ಒಳ್ಳೇದಲ್ವಾ. ಇದರ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಸ್ವಲ್ಪ ಕರಗಿದ್ರೆ ಸಾಕಾಗತ್ತೆ. ನಂತರ ನಾನು ಬೇಯಿಸಿ ರುಬ್ಬಿರುವಂತಹ ನೆಲ್ಲಿಕಾಯನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಬೆಲ್ಲನ ಪಾಕ ಮಾಡಬಾರ್ದು, ಪಾಕ ಬರುವ ಮುಂಚೆನೇ ಇದಕ್ಕೆ ನಾನು ನೆಲ್ಲಿಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೆಲ್ಲಿಕಾಯನ್ನು ಪೇಸ್ಟಾಗಿ ಮಾಡ್ಕೊಂಡಿದ್ದೆ. ಸೊ ಹಾಗೆ ಇದು ಜಾಮ್ ಆಗೋ ತನಕ ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡ್ಕೋತೀನಿ. ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ನಮ್ಮನೆಯಲ್ಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು. ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಹಾಗೆ ಖಾರಕ್ಕೆ ಬೇಕಾದರೆ ಇಲ್ಲಿ ನಾನು ಒಣಶುಂಠಿ ಪೌಡರ್ ಕೂಡ ಹಾಕ್ಕೊಂಡಿದ್ದೆ. ಹಾಗೆ ಕಾಳು ಮೆಣಸಿನ ಹುಡಿ ಕೂಡ ಹಾಕ್ಕೊಳ್ಬೋದು. ನಾನು ಅದನ್ನು ಅವಾಯ್ಡ್ ಮಾಡಿದ್ದೆ, ಯಾಕಂದರೆ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಖಾರ ಆದರೆ ತಿನ್ನೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಣ ಶುಂಠಿ ಪೌಡರ್ ಮಾತ್ರ ಹಾಕ್ಕೊಂಡಿದ್ದೆ. ಸೊ ಇದೇ ರೀತಿಯಾಗಿ ನೆಲ್ಲಿಕಾಯಿ ಹಸಿ ವಾಸನೆ ಹೋಗೋ ತನಕ ಇದನ್ನು ಕುದಿಸ್ಕೋಬೇಕು. ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟು ನಾನು ಇದನ್ನು ಕುದಿಸ್ಕೋತೀನಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ಬಂದಿದೆ. ಇದರಲ್ಲಿರುವಂತಹ ನೀರಿನ ಅಂಶ ಕಡಿಮೆ ಆಗೋ ತನಕ ಇದನ್ನು ನಾನು ಕುದಿಸ್ಕೋತೀನಿ. ಸಣ್ಣ ಉರಿಯಲ್ಲೇ ಕುದಿಸ್ಕೊಳ್ತಾ ಇರಬೇಕು. ಹಾಗೆ ಶುಂಠಿ ಪೌಡರ್ ಕೂಡ ಇವಾಗ ನಾನು ಹಾಕ್ಕೊಳ್ತಾ ಇದ್ದೆ. ಇಲ್ಲಿ ನಾನು ಒಣ ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಇನ್ನು ಇದರ ಟೇಸ್ಟ್ ನೋಡಿ ಇವಾಗ ಮತ್ತೆ ನಾನು ಜಾಸ್ತಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದ್ವಿನ್ಗೆ ಮನಿ ಚಾಪ್ಟರ್ ಆಗ್ತಾ ಇತ್ತು. ಬ್ಯಾಂಕ್ ಅಕೌಂಟ್ ಮಾಡಬೇಕು ಅಂತ ಹೇಳಿ ಹಠ ಹಿಡಿತಾ ಇದ್ದ. ಮಕ್ಕಳಿಗೆ ಬ್ಯಾಂಕ್ ಅಕೌಂಟ್ ಮಾಡಿದರೆ ಸಾಲದು, ಅದನ್ನು ಮೇಂಟೈನ್ ಕೂಡ ಮಾಡಬೇಕು. ಸೊ ಹಾಗಾಗಿ ಅವನಿಗೋಸ್ಕರ ಒಂದು ATM ಕೂಡ ತೆಗೆದುಕೊಂಡೆ. ಇದನ್ನು ತುಂಬ ಸಾರಿ ಕೇಳ್ತಾ ಇದ್ದ. ಕೇಳಿದ ತಕ್ಷಣ ಅವನಿಗೆ ಕೊಡಿಸಿದ್ರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ಸೊ ಹಾಗಾಗಿ ಇವಾಗ ಹೇಗೋ ಮನಿ ಚಾಪ್ಟರ್ ಆಗ್ತಾ ಇತ್ತು, ಅವನಿಗೆ ಯಾವ ರೀತಿಯಾಗಿ ಮನಿನ ಸೇವ್ ಮಾಡೋದು ಅನ್ನೋದು ಕೂಡ ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ಇದನ್ನು ತೆಗೆಸ್ಕೊಂಡೆ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಬೇಕು ಅಂತ ಹೇಳಿ ಇದನ್ನೇ ಪರ್ಚೇಸ್ ಮಾಡಿದೆ. ಇದನ್ನು ನೋಡ್ತಾ ನೋಡ್ತಾ ನನಗೂ ಕೂಡ ಇಂಟ್ರೆಸ್ಟ್ ಆಗ್ತಿತ್ತು. ತುಂಬಾ ಚೆನ್ನಾಗಿತ್ತು. ಯಾವ ರೀತಿಯಾಗಿ ನಾವು ಸ್ವೈಪ್ ಮಾಡ್ತೀವಿ, ಮನಿ ಯಾವ ರೀತಿಯಾಗಿ ATM ಇಂದ ತೆಗಿತೀವಿ, ಅದೇ ರೀತಿಯಾಗಿ ಇದರಲ್ಲಿ ಹಾಕೋದು. ಸೊ ಇದರಲ್ಲಿ ಯಾವ ರೀತಿಯಾಗಿ ಹಣ ATM ಒಳಗೆ ಹೋಗುತ್ತೆ ಅನ್ನೋದು ನೋಡ್ಬೋದು ಇಲ್ಲಿ.
ಎಂತ
ಇನ್ನು ಹಣನ ತೆಗಿಲಿಕ್ಕೂ ಕೂಡ ಇಲ್ಲಿ ಪಾಸ್ವರ್ಡ್ ಇರುತ್ತೆ, ಹಾಗೆ ತೆಗಿಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ಯೂಸ್ ಮಾಡಿಲ್ಲ ಅಂತ ಹೇಳಿದರೆ ಡಬ್ಬಿಯಲ್ಲಿ ನಾವು ಯಾವ ರೀತಿಯಾಗಿ ದುಡ್ಡನ್ನು ಹಾಕ್ತೀವಿ ಅದೇ ರೀತಿ ಕೂಡ ಇದನ್ನು ಹಾಕೋಬಹುದು. ಇನ್ನು ಹಣ ಯಾವ ರೀತಿಯಾಗಿ ಸೇವ್ ಮಾಡ್ತಾನೆ ಅನ್ನೋದನ್ನು ನೋಡಬೇಕು. ಹಣ ಎಲ್ಲಿಂದ ಬರಬೇಕು ಅಲ್ವಾ? ಸೊ ಅವನು ಸ್ಕೂಲಲ್ಲಿ ಏನಾದರೂ ಒಂದು ಅಚೀವ್ ಮಾಡಿದರೆ ಅದಕ್ಕೆ ಅವನಿಗೆ ಸ್ವಲ್ಪ ಬೆಂಬಲ ಕೊಡಬೇಕು ಅಂತ ಇದ್ದರೆ ಅವನಿಗೆ ಇಷ್ಟ ಆಗಲಿಕ್ಕೆ ಈ ರೀತಿಯೆಲ್ಲ ಹಣ ಕೊಡೋದು ಬಿಟ್ಟರೆ ಮತ್ತೆ ಅವನಿಗೆ ಹಣ ಎಲ್ಲೂ ಸಿಗೋದಿಲ್ಲ. ಇನ್ನು ಅಜ್ಜಿ ಅಜ್ಜ ಏನಾದರೂ ಕೊಟ್ಟರೆ ಇರುತ್ತೆ. ಸೊ ಅದನ್ನೆಲ್ಲ ಇವಾಗ ಹಾಕ್ಕೊಂಡಿದ್ದ. ಸೊ ಹಾಗೆ ಇವಾಗ ನಾನು ನೈಟ್ ಡಿನ್ನರ್ಗೆ ಇಲ್ಲಿ ಬದನೆಕಾಯಿ ಸಾಂಬಾರು ಮಾಡ್ತಾ ಇದ್ದೇನೆ. ಸೊ ಹಾಗೆ ನಾನು ಇದನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಿರಲಿಲ್ಲ, ಇದನ್ನು ತುಂಬ ಸಾರಿ ಶೇರ್ ಮಾಡಿದ್ದೀನಿ. ಸೊ ಹಾಗೆ ಇಲ್ಲಿ ನಾನು ಮಸಾಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ನಂತರ ಫ್ರೈ ಮಾಡ್ಕೊಂಡಿರುವಂತಹ ಬದನೆಕಾಯನ್ನು ಹಾಕ್ಕೊಳ್ತೀನಿ. ಈ ರೀತಿ ನಾನು ಯಾವಾಗಲೂ ಮಾಡೋದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ವಾರಕ್ಕೆ 2 ಸಾರಿ ಆದರೂ ನಾನು ಬದನೆಕಾಯಿ ಸಾಂಬಾರನ್ನು ಮಾಡೇ ಮಾಡ್ತೀನಿ. ಆದರೆ ನನಗಂತೂ ಇಷ್ಟ ಇಲ್ಲ, ಹಸ್ಬೆಂಡ್ಗೆ ಇದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಮಾಡ್ತಾನೆ ಇರ್ತೀನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನಿಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.